AVS Brilliant PU College. Heartily congratulations to all students. Science, total students 188, distinctions 85, first class 97, second class 2, 97.87% of passing. Commerce, total students 106, distinction 36, first class 62, second class 7, 99% of passing. Weekend NEET, JEE, KSET test, special focus on every students through the program Meet My Mentor. Separate hostel for girls and boys, 100 out of 100 in subjects Kannada 4, Computer Science 4, Business Studies 3, Economics 2, Biology 2, Maths 1. Admission open for 2024 and 25. Contact us 9980949914, 9611370779, 9663643176, 7026559999. Shri Shankar trust ಪದವಿ ಹಾಗೂ ಸ್ನಾತಕೋತ್ತರ ಮಹಾವಿದ್ಯಾಲಯ, ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜ್, ನಟರಾಜ್ ಕಾಲೋನಿ, ಸಿಂಧನೂರ್. 2024-25ನೇ ಸಾಲಿನ ಪ್ರವೇಶಗಳು ಪ್ರಾರಂಭವಾಗಿವೆ. ಯಶಸ್ವಿ 24ನೇ ವರ್ಷದಲ್ಲಿ BA, BCom, PUC Arts and Commerce, Computer Commerce, MSW, MCom, PUC ಮತ್ತು ಪದವಿಯಲ್ಲಿ 50 ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲಿ ವಿನಾಯಿತಿ. 85%ರಷ್ಟು ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲಿ ವಿನಾಯಿತಿ. ನಮ್ಮ ಕಾಲೇಜಿನ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಸುಸಜ್ಜಿತವಾದ ಗ್ರಂಥಾಲಯ ವ್ಯವಸ್ಥೆ, ಸುಸಜ್ಜಿತವಾದ ಕಂಪ್ಯೂಟರ್ ಪ್ರಯೋಗಾಲಯ, ಪ್ರತಿ ತಿಂಗಳು ನುರಿತ ತಜ್ಞರಿಂದ ವಿಶೇಷ ಉಪನ್ಯಾಸ, ಪ್ರೊಜೆಕ್ಟರ್ ಮೂಲಕ ಬೋಧನೆ, ಮಾನಸಿಕ ಪರೀಕ್ಷೆಗಳು, ಉರ್ದು ಹಾಗೂ ಹಿಂದಿ ವಿಷಯಗಳಿಗೆ ಶಿಕ್ಷಣ ನೀಡಲಾಗುವುದು, ಉಚಿತ ಕಂಪ್ಯೂಟರ್ ಮತ್ತು ಸ್ಪೋಕನ್ ಇಂಗ್ಲಿಷ್ ತರಬೇತಿ, ವ್ಯಕ್ತಿತ್ವ ವಿಕಸನಕ್ಕೆ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಒತ್ತು ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಅಜಯ್ ಕುಮಾರ್ ಗದ್ದಟಗಿ, ಕಾರ್ಯದರ್ಶಿಗಳು, 9741255243, ಶ್ರೀ ಶರಣಬಸವ ಪಾಟೀಲ್, ಖಜಾಂಚಿ, 9449080410, ಶ್ರೀ ಶಕ್ಷಾವಲಿ, ಪ್ರಾಚಾರ್ಯರು, ಪದವಿ ಸ್ನಾತಕೋತ್ತರ ಕಾಲೇಜ್, 9739961376, ಶ್ರೀ ಬೆಟ್ಟಪ್ಪ ಪಾಟೀಲ್, ಪ್ರಾಚಾರ್ಯರು, ಪದವಿ ಪೂರ್ವ ಕಾಲೇಜ್, 8217289119.
ಐಕ್ಯೂ ಇಂಟರ್ನ್ಯಾಷನಲ್ ಶಾಲೆ ಮತ್ತು PU college, Sindhanur. IQ international school 1ರಿಂದ 10ನೇ ತರಗತಿ ಐಸಿಎಸ್ಇ ಮತ್ತು ಪಿಯು ಕಾಲೇಜು ಈಗ ನಿಮ್ಮ ನಗರದಲ್ಲಿ ಪ್ರಾರಂಭಗೊಂಡಿದೆ. ನಮ್ಮಲ್ಲಿ ಐಐಟಿ, ಜೆಇಇ ಹಾಗೂ ನೀಟ್ ಕೋರ್ಸ್ಗಳು, ಪಿಸಿಎಂಬಿ, ಪಿಸಿಎಂಸಿ ಮತ್ತು ಕಾಮರ್ಸ್ ಹೇಳಲಾಗುತ್ತದೆ. ಹಾಗೆ 6ರಿಂದ 10ನೇ ತರಗತಿ ಮಕ್ಕಳಿಗೆ ಆರಂಭದಿಂದಲೇ ಜೆಇಇ, ಐಐಟಿ, ನೀಟ್, ಒಲಿಂಪಿಯಾಡ್, ಎನ್ಟಿಎಸ್ಇ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ನೀಡಲಾಗುವುದು. 11ನೇ ಮತ್ತು 12ನೇ ತರಗತಿಯವರೆಗೆ ಭಾರತದ ಪ್ರತಿಷ್ಠಿತ ಕೋರ್ಸ್ಗಳಾದ ಜೆಇಇ, ಐಐಟಿ ಮತ್ತು ನೀಟ್ ತರಬೇತಿ ನೀಡಲಾಗುವುದು. ನುರಿತ ಅನುಭವಿ ಹೊಂದಿದ ಶಿಕ್ಷಕ ವೃಂದ, ಪಠ್ಯಕ್ರಮದ ಜೊತೆಗೆ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳನ್ನು ಮಾಡಿಸಲಾಗುವುದು. ವಿಶಿಷ್ಟ ಹಾಗೂ ವೈವಿಧ್ಯಮಯ ಆವರಣದೊಂದಿಗೆ ಸುಸಜ್ಜಿತ ಕೊಠಡಿಗಳು, ಪಾರದರ್ಶಕತೆಯಿಂದ ಕೂಡಿದ ಉತ್ತಮ ಆಡಳಿತ ಮಂಡಳಿಯನ್ನ ಹೊಂದಿದ ಕಾಲೇಜು ನಮ್ಮದಾಗಿದೆ. ಸ್ಪೀಡೋಮೀಟರ್ ಅಳವಡಿಕೆಯ ವಾಹನದ ವ್ಯವಸ್ಥೆ.
Welcome to our IQ family. Reach us to realize your dreams.
ನಮ್ಮಲ್ಲಿ ಪ್ರವೇಶಗಳು ಪ್ರಾರಂಭವಾಗಿದ್ದು, ಪಾಲಕರು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ. ಐಕ್ಯೂ ಇಂಟರ್ನ್ಯಾಷನಲ್ ಶಾಲೆ ಮತ್ತು ಪಿಯು ಕಾಲೇಜು, ಗಂಗಾವತಿ ರಸ್ತೆ, ಹೊಸಳ್ಳಿ ಕ್ರಾಸ್, ಸಿಂಧನೂರು.
ಸರ್ವ ಮಹನೀಯರು ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಭರತನಾಟ್ಯ ಕಾರ್ಯಕ್ರಮ ಎಲ್ಲರೂ ಶಾಂತ ರೀತಿಯಿಂದ ವೀಕ್ಷಿಸಬೇಕಾಗಿ ವಿನಂತಿ.
ಅದೇ ರೀತಿ ಮುಂದಿನ ತಯಾರಿ.
ಕೆ ರಚನಾ ತಂದೆ ಅಂಚಲ್ ಪಿಡ್ಡಪ್ಪ, the Kushal ತಂದೆ ಶಿವಪ್ಪ, ಪ್ರಶಾಂತ್ ಗೌಡ ತಂದೆ ನಾಗನಗೌಡ, ಅದೇ ರೀತಿ ನಂಜುಂಡಪ್ಪ, ನಾಗನಗೌಡ, ಭೀಮಣ್ಣ, ನಂತರ ಗೋವರ್ಧನ್ ತಂದೆ ರಾಘವೇಂದ್ರ. ಮುಂದಿನ ತಯಾರಿ ವಿದ್ಯಾರ್ಥಿಗಳು ಮುಂದೆ ಬರಬೇಕು.
ಹೆಸರೆಳೆದಂತ ವಿದ್ಯಾರ್ಥಿಗಳು ವೇದಿಕೆಯ ಮುಂಭಾಗ. ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಪೂಜ್ಯರಿಗೂ ವೇದಿಕೆಯ ಗಣ್ಯರಿಗೂ ತುಂಬ ಹೃದಯದ ಇವರು ಸಹ ನವೋದಯ ಮತ್ತು ಸೈನಿಕ ಶಾಲೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವುದರ ಮೂಲಕ.
ಇವರ ವೇದಿಕೆ ಮೇಲೆ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ. ಈ ವಿದ್ಯಾರ್ಥಿಗಳಿಗೆ
ಆ ತಂದೆ ತಾಯಿಗಳನ್ನ ಕುರಿತು ಇವತ್ತು ನಾನು ಮಾತಾಡುವಂಥವನಾಗಿದ್ದೇನೆ. ನೆನಪಲ್ಲಿ ಇಟ್ಕೊಳ್ಬೇಕು, ಯಾರ್ಯಾರು ತಂದೆ ಅಂತ ಅನ್ಸ್ಕೊಂಡಿದ್ದೀರಿ, ಯಾರ್ಯಾರು ತಂದೆ ಅಂತ ಅನ್ಸ್ಕೊಳ್ಬೇಕಂತ ಯೋಚನೆಯನ್ನ ಮಾಡಿದ್ದೀರಿ, ಯಾರ್ಯಾರು ತಾಯಿ ಅನ್ಸ್ಕೊಂಡಿದ್ದೀರಿ, ಮುಂದೆ ಯಾರ ತಾಯಿ ಅಂತ ಅನ್ಸ್ಕೊಳ್ಳಕ ಯೋಚನೆಯನ್ನ ಮಾಡಿದ್ದೀರಿ, ಅವರೆಲ್ಲರಿಗೂ ನೇರವಾಗಿ ಒಂದು ಕಿವಿ ಮಾತನ್ನು ಕೊಡಕ್ಕೆ ಇಚ್ಛಾ ಪಡ್ತೇನೆ. ಯಾವ ಮಾತುಗಳು ಅಂತಂದ್ರ, ಮನೆಯೊಳಗ ತಂದೆ ದಾರಿ ತಪ್ಪಿದ ಅಂದ್ರ ಮಗ ದಾರಿ ತಪ್ಪಿರ್ತಾನೆ. ಮನೆಯೊಳಗ ತಾಯಿ ದಾರಿ ತಪ್ಪಿದ್ಲು ಅಂದ್ರ ಮಗಳು ಸಹಿತ ದಾರಿ ತಪ್ಪಿರುವಂಥವಳಾಗ್ತಾಳೆ. ಹಾಗಾಗಿ ಮನೆಯೇ ಮೊದಲ ಪಾಠ ಶಾಲೆ, ಜನನಿ ತಾಯೇ ಮೊದಲ ಗುರು. ಜನನಿಯಿಂದ ಪಾಠ ಕಲಿತ ನಾವೇ ಧನ್ಯರು ಅನ್ನುವಂಥ ಭಾವ ನಾವೆಲ್ಲ ಕಲಿಬೇಕಾಗಿದೆ. ಅಂತ ಭಾವವನ್ನು ಇಟ್ಕೊಂಡನೆ ತಂದೆ ತಾಯಿಗಳಿಗೊಂದು ಮಾತು ಹೇಳಕ್ ಇಚ್ಛಾ ಪಡ್ತಿದ್ದೇನೆ. ಒಬ್ಬ ಮಹನೀಯನಿಗೆ ಕೊಟ್ಟ ಉತ್ತರ, ಒಬ್ಬ ಮಹನೀಯ ಆಗಿರುವಂತ ಸಾಧನೆ ನಿಮ್ಮ ಮುಂದೆ ಸಾದರವನ್ನ ಪಡಿಸುವಂಥವನಾಗ್ತೇನೆ. ಮನೆಯೊಳಗಲ್ಲ, ಶಾಲೆಯೊಳಗ ನಡೆದ ಘಟನೆ ಆಗ್ತದೆ. ಮುಂದೆ ಸರ್ ಬೋರ್ಡ್ ಮೇಲೆ ಪಾಠವನ್ನ ಕಲಿಸ್ತಿದಾರ, ಏನು ಬೇಕದನ್ನು ಬರೀತಿದಾರ, ಪಾಠಕ್ಕೆ ಸಂಬಂಧಿರುವಂಥದ್ದನ್ನ. ಬೆಂಚ್ ಮೇಲೆ ಕುಳಿತಿರುವಂತಹ ವಿದ್ಯಾರ್ಥಿಗಳೆಲ್ಲ ಈ ಗೆಳೆಯನ ಹಿಂದ ಕುಳಿತಿರುವಂಥ ಶೇಂಗಾ ತಿಂತಿರ್ತಾನೆ. ಅರ್ಥಾತ್ ಕಡಲೆ ಬೀಜ ಗೊತ್ತಾಗುತ್ತಲ್ಲ, ಶೇಂಗಾ ತಿಂತಿರ್ತಾನೆ. ಶೇಂಗಾವನ್ನ ತಿಂದಿರುವಂತಹ ಪುಣ್ಯಾತ್ಮ ಆ ಶೇಂಗಾ ಸಿಪ್ಪಿಯನ್ನ, ಆ ಶೇಂಗಾ ತಿಂದು ಮುಂದೆ ಯಾರು ಕೂತಿರ್ತಾರ ಅವ್ರ ಕಾಲ ಕೆಳಗ ಬಿಸಾಕ್ತಿರ್ತಾನ. ಯಾವಾಗ ಕಾಲ ಕೆಳಗ ಬಿಸಾಕ್ತಿರ್ತಾನೋ, ಬಿಸಾಕುವ ಸಮಯ ಇರ್ತಾರ. ಹುಡುಗ ರಿಕ್ವೆಸ್ಟ್ ಮಾಡ್ತಾನ, ಸರ್ ದಯವಿಟ್ಟು ನನ್ನ ಮಾತನ್ನ ನಂಬ್ರಿ, ನಾನು ತಿಂದಿಲ್ಲ, ತಿಂದು ನನ್ನ ಕಾಲ ಕೆಳಗ ನಾನು ಹಾಕೊಂಡಿಲ್ಲ, ದಯವಿಟ್ಟು ನನ್ನ ಮಾತು ನಂಬ್ರಿ ಅಂದಾಗ ಸರ್ ಯಾವ ಮಾತುಗಳನ್ನ ನಂಬದ ಹಾಗೆ ಕಾಲ ಕೆಳಗ ಬಿದ್ದ ಬಂದ ಮೇಲೆ ನೀನೇ ತಿಂದಿ ಅಂತ ಕಳಿಸಿಬಿಡ್ತಾರ. ಮನೆಗೆ ಹೋಗ್ತಾನ ಮಗ, ಮನೆಯೊಳಗ ಅಪ್ಪ ಕೂತಿರ್ತಾನ. ಅಪ್ಪ ಕೇಳ್ತಾನ, ಸಾಲಿ ಬಿಡೋದು 4ಕ್ಕ, ನೀ ಬರೋದು 2ಕ್ಕ, ಯಾಕ ದೌಡು ಬಂದಿಯಪ್ಪ ಅಂತ ಕೇಳಿದಾಗ ಮಗ ಹೇಳ್ತಾನ, ಯಪ್ಪ ನಿನ್ನ ಪಾದ ಸಾಕ್ಷಿ ಮಾಡಿ ನಾನು ಹೇಳ್ತೀನಿ, ನನ್ನ ತಾಯಿಯ ಆಣೆ ಮಾಡಿ ನಾನು ಹೇಳ್ತಿದ್ದೀನಿ, ನಾನು ಸುಳ್ಳು ಹೇಳಲ್ಲ. ನನ್ನ ಹಿಂದ ಕುಳಿತಿರುವಂತ ಹುಡುಗ ಶೇಂಗಾ ತಿಂದು ಸಿಪ್ಪಿನ ನನ್ನ ಕಾಲ ಕೆಳಗೆ ಹಾಕಿದಾನ. ಆದ್ರೆ ಸರ್ ಇದನ್ನ ನೋಡ್ಲಿಲ್ಲ, ನಾನೇ ತಿಂದಿನಂತ ಹೊರಗೆ ಕಳಿಸ್ಯಾರ, ನೀನು ಮುಂದೆ ಸಾಲಿಗೆ ಬರಬೇಡಂತ ಕಳಿಸಿಬಿಟ್ಟಾರ, ಅದಕ್ಕೆ ನಾ ಬಂದಿನಂದಾಗ ಅಪ್ಪ ಕೇಳ್ತಾನ, ಖರೆ ಹೇಳು, ನೀ ನನ್ನ ಮಗ ಅಂದ ಮೇಲೆ ಯಾವತ್ತಿಗೂ ಸುಳ್ಳು ಹೇಳಬಾರದು, ನೀ ತಿಂದೆಯೋ ತಿಂದಿಲ್ಲ ಅಂದಾಗ, ಅಪ್ಪ ನಿನ್ನ ಪಾದ ಸಾಕ್ಷಿ ಮಾಡಿ ಹೇಳ್ತೀನಿ, ನಾನು ತಿಂದಿಲ್ಲ, ದಯವಿಟ್ಟು ನನ್ನ ಮಾತು ನಂಬು ಅಂದಾಗ ಅಪ್ಪ ಅದೇ ಕ್ಷಣ ಮಗನನ್ನ ಕರ್ಕೊಂಡು ಬಂದು.